ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೆ ಪಿ ಪಾಟೀಲ್ ಹಾಗೆ ಭಾರ್ಗವಿ ಎಲ್ ಎಲ್ ಬಿ ನಡುವೆ ಪರ್ಸ್ನಲ್ ಯುದ್ಧ ಶುರುವಾಗಿದೆ. ಇದಕ್ಕೆ ನಿಜವಾಗ್ಲೂ ಈ ಕಡೆ ಭಾರ್ಗವಿ ಪರ ಅರ್ಜುನ್ ನಿಂತ್ಕೊಂಡ್ರೆ, ಅತ್ತ ಕಡೆ ಜೆ ಪಿ ಪಾಟೀಲ್ ಪರ ಪರ ಬೃಂದ ನಿಂತ್ಕೋತಿದ್ದಾಳೆ. ಭಾರ್ಗವಿ ವಿರುದ್ಧ ತನ್ನ ಸೇಡನ್ನ ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಜೆ ಪಿ ಪಾಟೀಲ್ ಭಾರ್ಗವಿ ಅಮ್ಮನನ್ನ ತನ್ನ ಮನೆ ಕೆಲಸದವರಾಗಿ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಫೈನಲಿ ಏನಾಗ್ತದೆ? ಈ ಒಂದು ವಿಷಯ ಭಾರ್ಗವಿಗೆ ಗೊತ್ತಾದ್ರೆ ಏನಾಗ್ಬೋದು, ಏನಾಯ್ತು ಅಂತದ್ದು. ಅರ್ಜುನ್ ಟಗರು ಪುಟ್ಟಿಯ ಪರವಾಗಿ ಮತ್ತೆ ಪ್ರೀತಿಯ ಬಲೆಯಲ್ಲಿ ಬೀಳ್ತಿದಾರ, ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಪರಿಸ್ಥಿತಿ ನಿಜವಾಗ್ಲೂ ಹೇಳೋಕ್ಕಾಗೋದಿಲ್ಲ. ಇತ್ತ ಕಡೆ ಅಪ್ಪನ ಕಾಪಾಡ್ಕೋಬೇಕು, ಅಪ್ಪನ ಉಳಿಸ್ಕೋಬೇಕು, ಅಪ್ಪನಿಗೆ ಆರೋಗ್ಯವನ್ನ ಸರಿಪಡಿಸ್ಬೇಕು. ಅದಕ್ಕೋಸ್ಕರ ದುಡ್ಡನ್ನ ಹೊಂದಿಸ್ತಿದ್ದಾಳೆ. ಅಪ್ಪ ಪ್ರೀತಿಯಿಂದ ಕೊಟ್ಟಂತ ಬೈಕನ್ನ ಕೂಡ ಮಾರಿದಾಳೆ. ಆದ್ರೆ ಇಲ್ಲಿ ಅರ್ಜುನ್ ಭಾರ್ಗವಿ ಪರವಾಗಿ ನಿಂತ್ಕೊಂಡಿದ್ದಾರೆ, ಭಾರ್ಗವಿಗೆ ಬೆನ್ನೆಲುಬಾಗಿದ್ದಾರೆ. ಇತ್ತ ಕಡೆ ಭಾರ್ಗವಿ ಏನು ಎಂತು ಅಪ್ಪ ಏನು ಎಲ್ಲ ಸತ್ಯ ಕೂಡ ಅರ್ಜುನ್ಗೆ ಗೊತ್ತಾಗಿದೆ. ಆದ್ರೂ ಕೂಡ ಇನ್ನೂ ಕೂಡ ತನ್ನ ತಂದೆ ಸಾಚ ಅಂತಾನೆ ಅರ್ಜುನ್ ಅನ್ಕೊಂಡಿದ್ದಾರೆ. ಫ್ರೆಂಡನ್ನ ಭೇಟಿ ಮಾಡ್ತಾರೆ. ತನ್ನ ಫ್ರೆಂಡನ್ನ ಭೇಟಿ ಮಾಡಿದೆ ಅವ್ರ ಜೊತೆ ಭಾರ್ಗವಿ ನಿಜವಾಗ್ಲೂ ನೀನು ಹೇಳಿದಾಗೆ ಕರೆಕ್ಟ್ ಆಗಿದ್ದಾಳೆ, ಏಯ್ಟಿ ಪರ್ಸೆಂಟ್ ಕರೆಕ್ಟ್ ಇದೆ ಅಂತ ಹೇಳ್ತಿದ್ದಾರೆ. ಟ್ವೆಂಟಿ ಪರ್ಸೆಂಟ್ ಏನು ಅಂತ ಫ್ರೆಂಡ್ ಕೇಳಿದಕ್ಕೆ ಅದು ನನ್ನ ತಂದೆಗೆ ವಿಷಯ ಗೊತ್ತಿಲ್ಲ, ವಿಕ್ಕಿ ಸರಿ ಅಂತ ಅನ್ಕೊಂಡು ಅವ್ರ ಪರವಾಗಿ ವಾದ ಮಾಡ್ತಿದ್ದಾರೆ. ಖಂಡಿತ ಸತ್ಯ ಸತ್ಯತೆ ಏನು ಅನ್ನೋದು ಗೊತ್ತಾದ್ರೆ ಖಂಡಿತ ನನ್ನ ತಂದೆ ಅವನ ಪರ ನಿಲ್ಲೋದಿಲ್ಲ. ಬಟ್ ನಮ್ಮಪ್ಪಂಗೆ ಗೊತ್ತಿಲ್ಲದೆ ಅವರೆಲ್ಲರೂ ಕೂಡ ಮೋಸ ಮಾಡ್ತಿದ್ದಾರೆ. ನನ್ನಪ್ಪ ಮನೆಯಲ್ಲಿ ಒಂದು ಸಣ್ಣ ತಪ್ಪಾದ್ರೇನೆ ಸಹಿಸೋದಿಲ್ಲ, ಅಂಥದ್ರಲ್ಲಿ ಇಂಥ ದೊಡ್ಡ ತಪ್ಪಾಗಿದೆ ಅಂದ್ರೆ ಅವ್ರ ಪರವಾಗಿ ನಿಲ್ಲೋಕೆ ಹೇಗೆ ಸಾಧ್ಯ? ಖಂಡಿತ ನಿಲ್ಲೋದಿಲ್ಲ. ಬಟ್ ಮಪ್ಪ ನಮ್ಮ ಅಪ್ಪಂಗೆ ಗೊತ್ತಿಲ್ಲ, ಹಾಗಾಗಿ ನಾನು ಭಾರ್ಗವಿ ಪರ ನಿಂತು ಈ ಕೇಸನ್ನ ಗೆಲ್ಲಿಸ್ಬೇಕು ಅನ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನನ್ನ ತಂದೆ ಕೂಡ ಆ ನಾನು ಯಾಕೆ ಈ ರೀತಿ ಮಾಡ್ದೆ ಅನ್ನೋದು ಗೊತ್ತಾದ್ರೆ, ಸತ್ಯ ನನ್ನ ಪರ ಇತ್ತು, ಅಪ್ಪಂಗೆ ಗೊತ್ತಿರ್ಲಿಲ್ಲ ಅನ್ನೋದು ಗೊತ್ತಾದ್ರೆ ಖಂಡಿತ ಅವರು ಕೂಡ ನನ್ನ ಬಗ್ಗೆ ಏನೂ ತಿಳ್ಕೊಳ್ಳೋದಿಲ್ಲ. ಖಂಡಿತವಾಗ್ಲೂ ಅಪ್ಪಂಗೆ ತುಂಬಾನೇ ಪ್ರೌಡ್ ಫೀಲ್ ಆಗತ್ತೆ. ಯಾಕಂದ್ರೆ ಅಪ್ಪಂಗೆ ವಿಕ್ಕಿ ತಪ್ಪು ಮಾಡಿದಾನೆ ಅಂತ ಗೊತ್ತಾದ್ರೆ ಅವನು ಶಿಕ್ಷೆ ಆಗ್ಲಿ ಅಂತಾನೆ ಅವರು ಬಯಸ್ತಾರೆ ಅಂತ ಅರ್ಜುನ್ ಅನ್ಕೊಂಡ್ಬಿಡ್ತಾರೆ. ಪಾಪ ನಿಜವಾಗ್ಲೂ ಅರ್ಜುನ್ ಇನ್ನೋಸೆಂಟ್ ಅಂತಾನೆ ಹೇಳ್ಬೇಕು. ಯಾಕೆ ಹೇಳಿ, ಇಲ್ಲಿ ಜೆ ಪಿ ಪಾಟೀಲ್ ನಿಜವಾಗ್ಲೂ ಖತರ್ನಾಕ್, ಶಕ್ತಿ ಪ್ರಸಾದ್ ಎಷ್ಟು ಖತರ್ನಾಕು ಅದಕ್ಕೆ ಡಬಲ್ ಖತರ್ನಾಕ್ ಇಲ್ಲಿ ಜೆ ಪಿ ಪಾಟೀಲ್. ಪಾಪ ತಂದೆ ಗ್ರೇಟ್ ಫಿಗರ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅರ್ಜುನ. ಇಷ್ಟೊತ್ತು ಇಷ್ಟು ದಿನ ಆದ್ರೂ ಕೂಡ ತನ್ನ ತಂದೆ ತಪ್ಪ ಹಾದಿ ತುಳಿದಿದ್ರು ಅದಕ್ಕೆ ಕಾರಣ ಶಕ್ತಿ ಪ್ರಸಾದ್ ಅಂತ ಇನ್ನೊಬ್ರ ಮೇಲೆ ಹಾಕ್ತಿದ್ದಾರೆ ಅರ್ಜುನ್. ಬಟ್ ಯಾವಾಗ ಗೊತ್ತಾಗೋದು ನಿಜವಾಗ್ಲೂ ಶಕ್ತಿ ಪ್ರಸಾದ್ ನಿಜ ಮುಖ ಏನು ಅನ್ನೋದು ಗೊತ್ತಾದ್ರೆ ಏನ್ ಮಾಡ್ಬೋದು ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ. ಇದ್ರ ನಡುವೆ ಫ್ರೆಂಡ್, ನೀನು ಭಾರ್ಗವಿ ಪರ ನಿಂತ್ಕೋತಿದ್ಯೋ ಅಥವಾ ನಿನ್ನ ಪ್ರೀತಿಯ ಟಗರಿ ಟಗರು ಪುಟ್ಟಿ ಪರನು ಅಂತ ಕೇಳ್ತಿದ್ರೆ, ಟಗರಿ ಪುಟ್ಟಿ ಪರ ಯಾವತ್ತೂ ಕೂಡ ಮನ್ಸ್ ವಾಲೆ ವಾಲುತ್ತೆ. ಬಟ್ ಈಗ ಭಾರ್ಗವಿ ಪರ ನಿಂತ್ಕೋತಾ ಇದ್ದೀನಿ, ಅವ್ರ ಪರ ನಿಂತು ಅಪ್ಪನ ವಿರುದ್ಧನೇ ಹೋರಾಟಕ್ಕೆ ಇಳಿತಿದ್ದೀನಿ. ಬಟ್ ಅಪ್ಪನ್ನ ಇಂಡೈರೆಕ್ಟ್ ಆಗಾದ್ರೂ ಕೂಡ ಅವರಿಂದ ಯಾವುದೇ ತಪ್ಪಾಗದಿರೋ ಹಾಗೆ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ಆಗಿದೆ. ಅದಕ್ಕೋಸ್ಕರನೇ ಜೊತೆಗೆ ಟಗರು ಪುಟ್ಟಿ ವಿಷಯದಲ್ಲಿ ನನಗೇನು ಯೋಚನೆ ಮಾಡಿಲ್ಲ, ಮುಂದೆ ಯೋಚನೆ ಮಾಡಬಹುದೇನು ಅಂತ ಕೂಡ ಹೇಳ್ತಾರೆ. ನಿಜವಾಗ್ಲೂ ಅರ್ಜುನ್ ಮತ್ತೆ ಭಾರ್ಗವಿ ಒಂದಷ್ಟು ಸ್ಟೋರಿಯನ್ನ, ಒಂದಷ್ಟು ಅವರಿಬ್ಬರ ಒಂದು ಸೀನ್ಸನ್ನು ತೋರಿಸಿದ್ರೆ ಖಂಡಿತವಾಗ್ಲೂ ಕತೆಗೆ ಒಂದು ರೀತಿಯ ಟ್ವಿಸ್ಟ್ ಸಿಗತ್ತೆ. ಬಟ್ ಒಂದು ರೀತಿಯ ಕಳೆ ಕೂಡ ಕಟ್ಟತ್ತೆ. ಬಟ್ ಇನ್ನೂ ಕೂಡ ಅರ್ಜುನನ್ನ ಮುನ್ನೆಲೆಗೆ ತರೋಕೆ ಈಗ ನೋಡ್ತಿದ್ದಾರೆ. ಖಂಡಿತವಾಗ್ಲೂ ಅರ್ಜುನ್ ಭಾರ್ಗವಿ ಜೊತೆ ನಿಂತ್ರೆ ಖಂಡಿತವಾಗ್ಲೂ ಅದರ ಹೋರಾಟಕ್ಕೆ ಮತ್ತೊಂದು ಆ ಮೈಲುಗಲ್ಲು ಸಿಗುತ್ತೆ ಅಂತಾನೆ ಹೇಳ್ಬೋದು. ಇದು ಎಲ್ಲದರ ಜೊತೆಗೆ ಈ ಕಡೆ ಭಾರ್ಗವಿಯ ತಾಯಿ ಮತ್ತೆ ಆ ಕಲ್ಪನಾ ಅಂದ್ರೆ ಅವರ ಅತ್ತೆ ಮಾತಾಡ್ತಿದ್ದಾರೆ. ಇಲ್ಲಿ ನಿಜವಾಗ್ಲೂ ಕೂಡ ಕಲ್ಪನಾ ಅವ್ರಿಗೆ ಶಾಕ್ ಆಗಿದೆ. ಜಿ ಪಿ ಪಾಟೀಲ್ನ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಜೆ ಪಿ ಪಾಟೀಲ್ ನೋಡ್ತಿದ್ದಾಗ ಎಲ್ಲ ಕೂಡ ಕಣ್ಮುಂದೆ ಬಂದು ಹೋಯ್ತು. ಅಣ್ಣನ್ಗೂ ಕೂಡ ತುಂಬಾ ಬೇಜಾರಾಗಿದೆ, ತುಂಬಾನೇ ಅಣ್ಣನ ಮನಸ್ಥಿತಿ ಕೂಡ ಹದಗೆಟ್ಟಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ನನ್ನಿಂದಾನೇ ಅದಕ್ಕೆ ಇಷ್ಟೆಲ್ಲ ಆಗಿದ್ದು ನಿಜ. ವೃಂದಾಗೆ ಕಾಲ್ ಮಾಡಬಾರ್ದಿತ್ತು ನಾನು, ವೃಂದಾಗೆ ಕಾಲ್ ಮಾಡಿದ್ರಿಂದ ಇಷ್ಟೆಲ್ಲ ಆಗೋಯ್ತು ಅಂದಾಗ ಪರವಾಗಿಲ್ಲ ಬಿಡು ಕಲ್ಪನಾ, ಏನಾಗತ್ತೆ ಏನಾಗುತ್ತೋ ಒಳ್ಳೇದೇ ಆಗತ್ತೆ ಅನ್ಕೋಬೇಕು. ನಿಜವಾಗ್ಲೂ ಭಾರ್ಗವಿಗೂ ಕೂಡ ಅಷ್ಟೆಲ್ಲ ದುಡ್ಡು ಹೊಂದ್ಸೋ ಕಷ್ಟ ಆಗತ್ತಲ್ವಾ. ನಿಜವಾಗ್ಲೂ ಕೆಲ್ಸಕ್ಕೆ ಹೋದ್ರೆ ನನ್ ಗಂಡ ಕೂಡ ಹುಷಾರಾಗ್ತಾರೆ, ಭಾರ್ವ ಭಾರ್ಗವಿಗೂ ಕೂಡ ಸಹಾಯ ಆಗತ್ತೆ ಅಂತಿದ್ದಾರೆ. ಆದ್ರೂ ಅದಕ್ಕೆ ನೀವು ಹೋಗೋದು ಬೇಡ, ನಾನೇ ಹೋಗ್ತೀನಿ ಅವ್ರ ಮನೆ ಕೆಲ್ಸಕ್ಕೆ ಅಂದಾಗ, ಏನು ನೀನ್ ಬೇಡ, ನೀನು ಹೋದ್ರೆ ನಿನ್ಗೆ ಹಳೆದೆಲ್ಲ ನೆನಪಾಗತ್ತೆ ಅಂತ ತಿಳಿಸ್ತಾರೆ. ಆದ್ರೂ ಕೂಡ ಅವ್ರು ಎಂಥ ಜನ, ಇಲ್ಲೇ ಹೇಗೆ ಮಾತಾಡಿದ್ರು ಆ ಜೆ ಪಿ ಪಾಟೀಲ್ ನೋಡ್ದೆ ಅಲ್ವಾ ಅದಕ್ಕೆ ಅಂತ ಹೇಳಿ ಕಲ್ಪನೆ ಅವರು ಹೇಳಿದಾಗ, ಅವತ್ತೇ ಹೋದಾಗ್ಲೇ ಅವ್ರನ್ನೆಲ್ಲರನ್ನೂ ಕೂಡ ಪಾರ್ಟಿಲೇ ನೋಡಿದೆ, ಅವತ್ತು ಒಂದಿನನೇ ನನಗೆ ಸಹಿಸೋಕ್ಕಾಗಿಲ್ಲ. ಆದ್ರೆ ಖಂಡಿತವಾಗ್ಲೂ ಏನ್ ಮಾಡೋದು, ಮಗ್ಳ ಮನೆ ತಾನೆ, ಏನೇ ಆದ್ರೂ ಹೊಟ್ಟೆಗೆ ಹಾಕೋತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಈ ಕಡೆ ಭಾರ್ಗವಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು ಅಂತ ಕೂಡ ಮಾತು ತಗೋತಿದ್ದಾರೆ ಕಲ್ಪನಾ. ಆದ್ರೆ ಯಾಕಂದ್ರೆ ವಿಷಯ ಗೊತ್ತಾದ್ರೆ ಖಂಡಿತ ಅವಳಿಗೆ ಇದನ್ನೆಲ್ಲವನ್ನ ಕೂಡ ಸಹಿಸ್ಕೊಳ್ಳೋದು ಕಷ್ಟ ಆಗತ್ತೆ ಅಂತ ಕೂಡ ತಿಳಿಸ್ತಾರೆ. ಅತ್ತ ಕಡೆ ಜೆ ಪಿ ಪಾಟೀಲ್ ಮನೆಗೆ ಬರ್ತದಾಗೆ ಅಮ್ಮ ಸ್ವೆಟರ್ ಹಾಕ್ತಿರ್ತಾರೆ. ಏನಪ್ಪಾ ಇದು ಇಪ್ಪತ್ತ್ ಮೂವತ್ತು ವರ್ಷದ ಹೆಣ್ಮಗ್ಳ ತರ ಸ್ವೆಟರ್ ಹಾಕ್ತಿದ್ಯಲ್ಲ, ಇದೆಲ್ಲ ಬೇಕಾ ಶೋಕಿ ಈಗ ನಿನಗೆ? ಎಪ್ಪತ್ತು ವರ್ಷ ಆಯ್ತು, ಲಾಸ್ಟ್ ಬರ್ಡೇ ತಾನೇ ಆಚರಣೆ ಮಾಡ್ಕೊಂಡಿದ್ಯಾ ಲಾಸ್ಟ್ ಇಯರ್, ಯಾಕೆ ಇಷ್ಟೆಲ್ಲ ನಿನಗೆ, ಸುಮ್ಮನೆ ಇರಕ್ಕಾಗಲ್ವಾ ಅಂತ ಹೇಳ್ತಾರೆ ಜೆ ಪಿ ಪಾಟೀಲ್. ಅಷ್ಟರಲ್ಲಿ ಜಯಂತ್ ಕೂಡ ಬರ್ತಾರೆ. ಏನಪ್ಪಾ ನಿನ್ನ ಅಣ್ಣಂಗೆ ಇವತ್ತು ನನ್ನ ಬಗ್ಗೆ ಕಾಳಜಿ ಪ್ರೀತಿ ಬಂದ್ಬಿಟ್ಟಿದೆ, ಕೇರ್ ಮಾಡಿ ಮಾತನಾಡ್ತಿದ್ದಾರೆ ಅಂತ ಶಕುಂತಲಾ ದೇವಿ ಹೇಳ್ತಾರೆ. ಪಾಪ ನಿಮ್ಮನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಸಂಧ್ಯಾ ಇದ್ದು ಅರ್ಥ ಮಾಡ್ಕೊಂಡು ಮನಸ್ಸಿಂದ ಪ್ರೀತಿಯಿಂದ ನಿಮ್ಮನ್ನೆಲ್ಲ ನೋಡ್ಕೋತಿದ್ಲು. ಆದ್ರೆ ಇವಾಗ ಏನ್ ಮಾಡೋದು, ಅವಳು ಇಲ್ಲ, ತುಂಬಾನೇ ಕಷ್ಟ ಆಗ್ತಿರ್ಬೇಕಲ್ವಾ, ಅದಕ್ಕೋಸ್ಕರ ನಿಮ್ಗೋಸ್ಕರ ಒಬ್ರು ಕೆಲಸದವ್ರನ್ನ ಅಪಾಯಿಂಟ್ ಮಾಡಿದ್ದೀನಿ, ಅವ್ರು ಬರ್ತಾರೆ, ನಿಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳ್ತಿದ್ದಾರೆ. ಯಾರದು ಅಂದಾಗ ಯೋಚನೆ ಮಾಡಬೇಡಿ, ನಿಮ್ಗೆ ಯಾರು ಬೇಕೋ ಅವರೇನೆ. ಮಗಳಿಗಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ರ ಅಲ್ವಾ ಭಾರ್ಗವಿನ, ಅವ್ರ ಅಮ್ಮ ಅವ್ರ ಅಮ್ಮ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ನೀನ್, ಇಂಥ ಮಟ್ಟಕ್ಕೆ ಯಾಕೆ ಇಳಿತಿದ್ಯಾ ಜಿ ಪಿ ಅಂತ ಕೇಳಿ ಕೇಳ್ತಿದ್ದಾರೆ ಅಮ್ಮ.
ಏನಿದು, ಇಷ್ಟು ದಿನ ಇದ್ದದ್ದೇ ಬೇರೆ, ಇನ್ ಮುಂದೆ ಇರೋದೇ ಬೇರೆ. ನಿಜವಾಗ್ಲೂ ಅವಳು ಯಾರು ಏನು ಅನ್ನೋದು ಗೊತ್ತಾಗಿದೆ. ಈಗ ಡಬಲ್ ಪರ್ಸ್ನಲ್ ಆಗಿದೆ. ಖಂಡಿತವಾಗ್ಲೂ ಡಬಲ್ ಪರ್ಸ್ನಲ್ ಆಗಿ ತಗೋತಾ ಇದ್ದೀನಿ ಇದನ್ನ. ನಾವು ಏನು ಸುಮ್ಮನೆ ಕೆಲಸ ಮಾಡಿಸ್ಕೋತಿಲ್ಲ ಅಪ್ಪ. ನೋಡಪ್ಪ ಜಯಂತ, ನಿನ್ ಥರ ಕುತ್ಕೊಂಡು ತಿಂತಾ ಇಲ್ಲ. ನಿಜ ಹೇಳಬೇಕು ಅಂದರೆ ನಿನಗೆ ಗೊತ್ತಾಗತ್ತೆ ದುಡ್ಡಿನ ಬೆಲೆ ಕುತ್ಕೊಂಡು ತಿನ್ನೋನ್ಗೆ. ನಿಜ ಹೇಳಬೇಕು ಅಂದರೆ ಅವ್ರ ಅಮ್ಮಂಗೆ ನಾನು ದುಡ್ಡು ಕೊಡ್ತಾ ಇದ್ದೀನಿ, ಅದಕ್ಕೆ ಕೆಲಸ ಮಾಡಿಸ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ಅಪ್ಪ ಮಗಳು ಒದ್ದಾಡ್ಬಿಡ್ಬೇಕು, ಇನ್ಯಾವತ್ತೂ ಕೋರ್ಟಿಗೆ ಬರಬಾರ್ದು, ಕೇಸು ಅನ್ಬಾರ್ದು, ಕೋರ್ಟು ಕೇಸು ಅಂದರೆ ಹುಚ್ಚರ ಥರ ಕಿರಿಚ್ಬಿಡ್ಬೇಕು ಅಂತ ಪರಿಸ್ಥಿತಿಗೆ ದೂಡ್ತೀನಿ ಅವರನ್ನ ಅಂತ ಹೇಳಿ ಜಿ ಪಿ ಹೇಳ್ತಾರೆ. ಇಲ್ಲಿ ಅವರ ನಡವಳಿಕೆ ಖಂಡಿತ ಅಮ್ಮ ತಮ್ಮ ಇಬ್ರಿಗೂ ಕೂಡ ಇಷ್ಟ ಆಗೋದಿಲ್ಲ. ನಂತರ ಆತ ಕಡೆ ಮನೆಯಲ್ಲಿ ಪೊಲೀಸ್ ಬರ್ತಾರೆ. ಪೊಲೀಸ್ ಬಂದಿದ್ದೆ ಭಾರ್ಗವಿ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತಾರೆ. ಏನಾಯಿತು ನಿಮ್ಮ ತಂದೆ ತಂದೆಗೆ ಅಂದಾಗ ಇಲ್ಲಿ ಭಾರ್ಗವಿ ಏನಾಯ್ತು ಅಂತ ಎಲ್ಲವನ್ನ ಕೂಡ ಹೇಳ್ತಾಳೆ. ಯಾರದು ಹೇಳಿ, ನನಗೆ ಯಾಕೆ ಹೇಳಲಿಲ್ಲ ಅಂದಾಗ ನನಗೆ ಗೊತ್ತಿದ್ರೆ ತಾನೆ, ಖಂಡಿತವಾಗ್ಲೂ ನನಗೆ ಯಾರು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ಒಂದು ದುಡ್ಡಿನ ಮುಂದೆ ಸತ್ಯ ಸೈಲೆಂಟ್ ಆಗುತ್ತೆ ಅನ್ಕೊಂಡಿದ್ದೆ, ಬಟ್ ಸಾಯುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಮನೆಯವರು ಯಾರು ಕೂಡ ಹೇಳ್ತಿಲ್ಲ ಅಂತ ಹೇಳಿ ಬೆಲ್ಟ್ ತಗೊಂಡ್ ಬರ್ತಾಳೆ. ಇದೇ ಬೆಲ್ಟಲ್ಲಿ ನನ್ನ ತಂದೆಗೆ ಹೊಡೆದಿರೋದು, ಅವ್ರು ಯಾರು ಅಂತ ಗೊತ್ತಾದ್ರೆ ಇದ್ರಲ್ಲೇ ಹೊಡೆದು ನಿಮ್ಮ ಒಂದು ಸ್ಟೇಷನ್ಗೆ ಕರ್ಕೊಂಡು ಬರ್ತೀನಿ ಅಂತಾರೆ. ಅತ್ತ ಕಡೆ ಆಲ್ರೆಡಿ ಅವ್ರ ತಂದೆ ನಾನು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ, ನಾನು ನಿಯತ್ತಾಗಿದ್ದೀನಿ, ಲಂಚ ತಗೊಂಡಿಲ್ಲ ಅಂತ ನಾಯಿ ಥರ ಕಿರ್ಚೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ಭಾರ್ಗವಿ ಹೋಗಿದ್ದೆ ಸಮಾಧಾನವನ್ನ ಮಾಡ್ತಿದ್ದಾಳೆ. ಇತ್ತ ಕಡೆ ಚರಣ್ ಹತ್ರ ಬೃಂದ ಬರ್ತಾಳೆ. ಯಾಕೆ ರೀತಿ ನನಗೆ ಗೋಳಿ ಕೂತಿದ್ಯಾ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತ ಚರಣ್ ಕೇಳ್ತಿದ್ರೆ, ನಾನೇನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀನಿ, ನಿಜ ತಾನೆ, ಗಂಡ ಹೆಂಡತಿ ಇಬ್ರು ಕೂಡ ಜೊತೆಯಾಗಿರ್ಬೇಕು, ಜೊತೆಗೆ ಹೆಂಡತಿಗೆ ಗಂಡ, ಗಂಡಂಗೆ ಹೆಂಡತಿ ಸಾಥ್ ಕೊಡ್ಬೇಕು, ಜೊತೆಗೆ ನೀನ್ ಭಾರ್ಗವಿ ಪ್ರೀತಿ ಮಾಡ್ತಿದ್ಯಾ ಅನ್ನೋದು ಮಾವಂಗ್ ಗೊತ್ತಾದ್ರೆ ಏನಾಗತ್ತೆ ಅಂತ ಗೊತ್ತಾ, ಮುಗೀತು ನಿನ್ ಕತೆ ಅಂತ ಹೇಳ್ತಾಳೆ. ಜೊತೆಗೆ ಭಾರ್ಗವಿನ ಯಾಕೆ ಇಷ್ಟು ಕಾಡ್ತಾ ಇದೆಯಾ, ನೆಮ್ಮದಿ ಆಗಿರೋದಕ್ಕೆ ಬಿಟ್ಬಿಡು, ಅವ್ರಿಗೆ ಏನೋ ನನಗೆ ತಪ್ಪು ಮಾಡಿಲ್ಲ, ಅವ್ರ ಪಾಡಿಗೆ ಅವ್ರ ಲೈಫಲ್ಲಿದ್ದಾರೆ, ಅವ್ರು ನಮ್ಮ ಲೈಫ್ಗೆ ಬಂದಿಲ್ಲ, ನಾನೇ ಅವ್ರ ಲೈಫ್ಗೆ ಹೋಗಿದ್ದು, ದಯವಿಟ್ಟು ಅವ್ರಿಗೇನು ಮಾಡಬೇಡ ನೀನು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಚರಣ್ಣ. ಇದನ್ನೇ ಇದನ್ನೇ ಹೇಳೋದು ನೋಡು, ಈ ಅವಳ ಬಗ್ಗೆ ಇರೋ ಹತ್ತು ಪರ್ಸೆಂಟ್ ಕಾಳಜಿ ನನ್ನ ಬಗ್ಗೆ ಇದ್ದಿದ್ರು ಹೇಗಿರ್ತಿತ್ತು. ನಿಜ ಹೇಳ, ನಾನು ನನ್ನ ತಂಗಿನೇ ಬಿಟ್ಟವಳಲ್ಲ ಸ್ವಾರ್ಥಕ್ಕೆ, ಇನ್ನು ನಿನ್ನ ಬಿಡ್ತೀನ? ಜೊತೆಗೆ ನನ್ನ ನಿನ್ನ ನಡುವೆ ಡೈರೆಕ್ಟಾಗಲ್ಲಾದರೂ ಇಂಡೈರೆಕ್ಟಾಗಾದರೂ ಅವಳು ಬರ್ತಾನೆ ಇದ್ದಾಳೆ, ಖಂಡಿತವಾಗ್ಲೂ ಅವಳನ್ನಂತೂ ನಾನು ಬಿಡೋದಿಲ್ಲ. ನೀನು ಈ ರೀತಿಯೆಲ್ಲ ಮಾತಾಡಿ ಅವಳ ಬಗ್ಗೆ ಇರೋ ನನ್ನ ಸಿಟ್ಟನ್ನ ದ್ವೇಷನ ಜಾಸ್ತಿ ಮಾಡ್ತಿದ್ಯಾ, ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ಯಾ, ಖಂಡಿತ ನನ್ನ ದ್ವೇಷದ ಜ್ವಾಲೆಯಲ್ಲಿ ಅವಳು ಸುಟ್ಟು ಭಸ್ಮ ಆಗ್ತಾಳೆ, ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಇತ್ತ ಕಡೆ ಅಮ್ಮಂಗೆ ಕಾಲ್ ಮಾಡಿ, ಏನಿದು ದುಡ್ಡು ಬೇಕು ಅನ್ನೋರು ಕೆಲ್ಸಕ್ಕೆ ಬರ್ಲಿಲ್ವಲ್ಲ, ಕೆಲ್ಸಕ್ಕೆ ಬರ್ಬೇಕಲ್ವಾ ಅಂತ ಹೇಳಿ ಬೃಂದ ಹೇಳ್ತಿದ್ರೆ, ಏನಿದು ತಾಯಿ ಜೊತೆನೇ ಈ ರೀತಿ ಮಾತಾಡ್ತಿದ್ಯಲ್ಲ ಬೃಂದ ಅಂದಾಗ, ನಾನೇನಪ್ಪ ಮಾಡ್ತಿದ್ದೀನಿ, ಕೆಲಸದವ್ರ ಹತ್ರ ಇನ್ನು ಹೆಂಗೆ ನಡ್ಕೊಳಕ್ಕಾಗುತ್ತೆ, ಕೆಲಸದವ್ರ ಹತ್ರ ಕೆಲಸದವ್ರ ಹೇಗೆ ನಡ್ಸ್ಕೋಬೇಕು ಹಾಗೆ ನಡ್ಸ್ಕೋಬೇಕಲ್ವಾ ಅಂತ ಬೃಂದ ಅಹಂಕಾರದಲ್ಲಿ ಮಾತಾಡ್ತಿದ್ದಾಳೆ. ಅಮ್ಮಂಗೆ ತುಂಬ ಅಂದರೆ ತುಂಬ ನೋವಾಗ್ತದೆ. ಹಾಗಾದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿ ಕತೆಗೆ ಟ್ವಿಸ್ಟ್ ತಗೊಳುತ್ತೆ, ಯಾವ ರೀತಿ ಆ ಮನೇಲಿ ಬೃಂದ ಅಮ್ಮಂಗೆ ಕಾಟ ಕೊಡ್ತಾರೆ, ಭಾರ್ಗವಿ ಮುಂದೆ ಏನು ಮಾಡಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ, ಜೊತೆಗೆ ಅರ್ಜುನ ಭಾರ್ಗವಿ ಅಮ್ಮನ ನೋಡಿದ್ರೆ ಏನು ಮಾಡ್ತಾರೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.